ನಾನಿವತ್ತು two hours exercise ಮಾಡೋಕ್ಕೆ ಒಂದು ಸ್ಪಾಟ್ ಲೊಕೇಶನ್ಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಯಾವ ಥರ exercise ಮಾಡ್ತೀನಿ ಅಂತ ಬನ್ನಿ ನೋಡೋಣ, let's go.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
So guys, ನಮಸ್ಕಾರ ಎಲ್ಲರಿಗೂ, welcome back to my day thirty nine out of hundred day vlogging challenge.
Okay, let's go.
Guys, early ಮಾರ್ನಿಂಗಿಂದ ಯಾವ ಲೊಕೇಶನಿಂದ vlog ಮಾಡ್ತಾ ಇದ್ದೀನಿ ಅಂದರೆ ಚೆಕ್ it off ಅಂತ. ಗೈಸು ಇಲ್ಲಿ ನೋಡಿ ಹುಣ್ಸೆಹಣ್ಣು ಗಿಡ ಇದೆ. ಹುಣ್ಸೆಹಣ್ಣು ತುಂಬ ಬೆಳೆದಿದೆ, ಬಟ್ ಕಿತ್ತಕ್ಕಾಗುತ್ತಾ ಇಲ್ಲ. ಇಲ್ಲಿಗೆ ಹೋಗ್ಬೇಕು ಗೈಸ್, ಹೈಟ್ ಇದೆ. ಬಟ್ ನಾನು ಕಿತ್ತಲ್ಲ ಗೈಸ್, ಬೇರೆ ಹಿಡಿದ್ರೆ ಕಿತ್ಬಿಡ್ತಿದ್ರು, but I am not doing that. So hey guys, good morning ಎಲ್ಲರಿಗೂ, welcome back to my new vlog. So ಇವತ್ತಿನ vlog ನ ಆರಂಭ ಒಂದು ಲೊಕೇಶನಿಂದ ಮಾರ್ನಿಂಗ್ ಟೈಮಲ್ಲಿ. ಜಸ್ಟ್ ನಾನು ಮಾರ್ನಿಂಗ್ ವಾಕ್ ಮಾಡೋಕೆ ಬಂದಿದ್ದೀನಿ. ಆ್ಯಂಡ್ ಸ್ಟಮಕ್ ಸ್ವಲ್ಪ ಜಾಸ್ತಿ ಆಗಿದೆ ಆ್ಯಂಡ್ ಹೊಟ್ಟೆ ಬೊಜ್ಜಾಗಿದೆ. ಸೊ ಹೊಟ್ಟೆ ಕರಗ್ಸೋಕ್ಕೆ ನಾನು ಬಂದಿದ್ದೀನಿ ಈ ಲೊಕೇಶನಲ್ಲಿ. ಚೆಕ್ it off. ಇಲ್ಲಿ ಯಾವ ಥರ ಹೂವು ಇದೆ, ಯೆಲ್ಲೋ ಕಲರ್ ಸನ್ಫ್ಲವರ್ ಥರ ಇದೆ ಗೈಸ್, ಆ್ಯಕ್ಚುಯಲ್ ಸನ್ಫ್ಲವರ್ ಥರ ಇದೆ. ಆ್ಯಂಡ್ ಇನ್ನೂ ಒಂದಿಷ್ಟು ಲೊಕೇಶನ್ ಇದೆ, ಅಲ್ಲಿ ಹೋಗಿ ಮತ್ತೆ vlog ನ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ ಗೈಸ್ ಹೋಗೋಣ, let's go. So guys, basically morning vlog ವಾಕಿಗೆ ಬಂದಿದೆ. ಆ್ಯಂಡ್ ನಾವು vlog ಮಾಡ್ತಿದ್ದೆ, ಅದನ್ನು ನೋಡಿ ಒಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. Thank you so much. Thank you. What is your name? Jeevan. Jeevan, thank you guys. Jeevan ಅವ್ರದ್ದು ಒಂದು ಚಾನಲ್ ಇದೆ, ಮಿಸ್ಟರ್ ಜೀವನ್ ನೈಂಟಿ ನೈನ್ ಅಂತೆ. ಸೊ ಅದನ್ನು ಸಬ್ಸ್ಕ್ರೈಬ್ ಮಾಡಿ guys. So guys, walking start ಮಾಡೋಣ ಅಂತ ಇದ್ದೆ, ಒಬ್ಬರು ಸಿಕ್ಕರು, ಸಬ್ಸ್ಕ್ರೈಬ್ ಮಾಡಿದ್ದಾರೆ ಚಾನಲ್ನ. Happy guys, super happy. ಇವಾಗ ಸಿಕ್ಸ್ ಹಂಡ್ರೆಡ್ ಟ್ವೆಲ್ ಆಗಿದೆ, ಸ್ವಲ್ಪ ಎಕ್ಸೈಟೆಡ್ ಇದೆ ಆ್ಯಂಡ್ ಸ್ವಲ್ಪ ಸೆಲ್ಫ್ ಸ್ವಲ್ಪ ಎಕ್ಸೈಟೆಡು, ಸ್ವಲ್ಪ ಮತ್ತೆ ಕಂಟಿನ್ಯೂ ಮಾಡಬೇಕು ನೆಕ್ಸ್ಟ್ vlog. ಆ್ಯಂಡ್ ಮಾಡ್ತಾಯಿದ್ದೀವಿ guys, let's go guys. So early morning ಬೇರೆಯವರು ಇದು ಏನಂತಾರೆ ಹೊಲ ನೋಡಿ ಹೆಂಗೆ ಬೆಳೆದಿದೆ, ಸಖತ್ತಾಗಿದೆ. ಲೊಕೇಶನ್ ಸಖತ್ತಾಗಿದೆ guys. Actually nine actually time ಆಗಿದೆ ten o'clock, but ten ಓ ಕ್ಲಾಕಲ್ಲೂ vlog guys ten ಓ ಕ್ಲಾಕಲ್ಲಿ vlog ಮಾಡ್ತೀನಿ, ಆದರೂ ನನಗೆ ಮಾರ್ನಿಂಗ್ ಫೀಲ್ ಬರುತ್ತೆ ಟೆನ್ ಓ ಕ್ಲಾಕ್ ಆ್ಯಕ್ಚುಲಿ ಮಾರ್ನಿಂಗೇ ಗೈಸ್. ಗೈಸ್ ಜನರ ಮುಂದೆ vlog ಮಾಡಿದ್ರೆ ಎಲ್ಲ ಜನರು ಏನು ಅನ್ಕೊತಾರೆ ಹಂಗಿಲ್ಲ, ಅವ್ರು ಬಂದು ನಮ್ಮ ಚಾನಲ್ ಸಬ್ಸ್ಕ್ರೈಬು ಮಾಡ್ತಾರೆ ಆ್ಯಂಡ್ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ಅವ್ರು ನಮ್ಗೆ ಹೆಲ್ಪು ಮಾಡ್ತಾರೆ. ಸೊ ನಾನು vlog ಮಾಡ್ತಾಯಿದ್ದೀನಿ, ಅದನ್ನು ನೋಟಿಸ್ ಮಾಡಿ ಒಬ್ಬರು ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಜೀವನ್ ಬ್ರದರ್. ಸಖತ್ ಗೈಸ್.
ಈ ಥರ vlog ನ ಕಾನ್ಫಿಡೆಂಟಾಗಿ ಮಾಡ್ಕೊಂಡು ಹೋದರೆ ಪಬ್ಲಿಕಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ ಸಿಗ್ತಾರೋ ಏನೋ ಗೊತ್ತಾಗಲ್ಲ ಗೈಸ್. ತುಂಬ ಸಬ್ಸ್ಕ್ರೈಬ್ ಆಗುತ್ತೆ. ಬಟ್ ನಿಮ್ಮ ಏನೋ ಟ್ಯಾಲೆಂಟ್ ಇದೆ ಅದನ್ನ ತೋರಿಸ್ಬೇಕು ಗೈಸ್. ಅಂದರೆ ನೀವು ಮಾಡ್ತಾ ಇರಬೇಕು ವರ್ಕು, ಗೊತ್ತಾಗ್ಬಿಡುತ್ತೆ ಜನರಿಗೆ ಆಟೋಮೆಟಿಕ್ಲಿ ಪಾಸಿಟಿವ್ ಆಗಿ. ಗೈಸ್, ಕೋಇನ್ಸಿಡೆನ್ಸ್ ಆಗಿ ಇವತ್ತು ಒಂದು ಡಿಫ್ರೆಂಟ್ ಗೈಸ್, ಫೀಲೇ ಡಿಫ್ರೆಂಟ್ ಆಗ್ತದೆ. ನಾನು ಬಂದಿರೋದು ಮಾರ್ನಿಂಗ್ ವಾಕ್ ಮಾಡೋಕ್ಕೆ, ಅಲ್ಲಿ ಒಬ್ಬರು ಸಿಕ್ಕರು. ಎಲ್ಲ ಬರ್ದಿರ್ತಾರೆ ಗೈಸ್, ದೇವರು ಏನಾಗಬೇಕಂತ ಇರುತ್ತೆ ಎಲ್ಲ ಆಗಿ ಬರ್ದಿರ್ತಾರೆ. And that's going to happen at any cost guys. Actually ನಾನು ಇವಾಗ ಮಾರ್ನಿಂಗ್ ವಾಕ್ ಮಾಡೋಕ್ಕೆ ಆ್ಯಂಡ್ ಶೂಟ್ ಮಾಡೋಕ್ಕೆ ಮತ್ತು ವಾಟರ್ ಬಾಟ್ಲ್ ತೊಗೊಂಡಿದ್ದೀನಿ. ಇವಾಗ vlog ನ ಕಂಟಿನ್ಯೂ ಮಾಡೋಣ ಬನ್ನಿ, let's go. ನಮ್ಮ ವರ್ಕು ನಾವು ಫೋಕಸ್ ಮಾಡೋಣ, ಫೋಕಸ್ ಆಗಿ ನಮ್ಮ ಚಾಲೆಂಜಿಂಗ್ ಕಂಪ್ಲೀಟ್ ಮಾಡೋಣ, ಚಾಲೆಂಜಿಂಗ್ vlog ನ ಕಂಪ್ಲೀಟ್ ಚಾಲೆಂಜ್ನ ಕಂಪ್ಲೀಟ್ ಮಾಡೋಣ. ಹಂಡ್ರೆಡ್ ಡೇಸ್ ಇವಾಗ super happy to tell today thirty nine days vlog challenge complete ಆಗಿದೆ. ಆ್ಯಂಡ್ ನೆಕ್ಸ್ಟ್ ಇನ್ನು ಎಷ್ಟು ಮಾಡಬೇಕಂದ್ರೆ ಇನ್ನು ಸೊ ನಮಗೆ ಜಸ್ಟ್ ಇನ್ನು sixty one days challenge complete ಮಾಡಬೇಕು. Sixty one days different content ಹಾಕಿ vlog ನ ಹಾಕಿ ಹೆಂಗಾರ ಮಾಡಿ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು, vlog ನ ಮಾಡಬೇಕು. Let's go ಮಾಡೋಣ guys. Check it out morning view ಹೇಗಿದೆ ಅಂತ ಗೈಸ್. ಟೆನ್ ಓ ಕ್ಲಾಕ್ ಆಗಿರೋ ಕಾರಣ ಒಂದಿಷ್ಟು ಜನ ಕ್ರಿಕೆಟ್ ಆಡ್ತಿದ್ದಾರೆ. ಆ್ಯಂಡ್ ನಾವು ನೇಚರ್ನ ಎಂಜಾಯ್ ಮಾಡ್ತಾಯಿದ್ದೀವಿ. ಸ್ವಲ್ಪ ಕ್ಲೈಮೇಟ್ ಅಂದರೆ ಸ್ವಲ್ಪ ವೆದರ್ ಚಿಲ್ಲಾಗಿದೆ. ಆ್ಯಂಡ್ ಹೋಗ್ತಾ ಇದ್ದೀವಿ ಗೈಸ್ ನಮ್ಮ ಲೊಕೇಶನಲ್ಲಿ ಹೋಗಿ ಒಂದಿಷ್ಟು ಯೋಗ ಎಕ್ಸಸೈಸ್, ಯೋಗ ಅಲ್ಲ ಅಂದರೆ ಒಂದಿಷ್ಟು exercise ಮಾಡಿ ಮುಗಿಸ್ಬಿಟ್ಟು vlog ನ ಎಂಡ್ ಮಾಡೋಣ. Guys early morning ten o'clock ಆಗಿದೆ. ಆ್ಯಂಡ್ ಇವಾಗ vlog ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂಥರ ಚಿಲ್ಲಿದೆ ಗೈಸ್, ಫುಲ್ಲು ಚಳಿ ಚಳಿ ಆಗಿದೆ. ಆ್ಯಂಡ್ ಮೇಲೆ ಸೂರ್ಯ ರೈಸ್ ಆಗಿಲ್ಲ, ಸೂರ್ಯ ಸನ್ರೈಸ್ ಆಗಿದೆ ಗೈಸ್, ಬಟ್ ಸನ್ ಹೈಡ್ ಆಗಿದೆ ಕ್ಲೌಡ್ಸಿಂದ. ಆ್ಯಂಡ್ ಮಳೆ ಬರ್ಬೋದು ಇವತ್ತು Sunday, date two October two November guys. Karnataka Rajyotsava ಮುಗೀತು, ಇವಾಗ ಟೂ ನವಂಬರ್. ಆ್ಯಂಡ್ vlog ನ ಮಾಡ್ತಾಯಿದ್ದೀವಿ guys. Nobody is with me, I am alone, but support ಮಾಡೋಕೆ ಎಲ್ಲರಿದ್ದಾರೆ ಗೈಸ್. ಪರ್ಸ್ನಲಿ ನಾನು ಮನೆಯಲ್ಲಿ ಓವರ್ ಥಿಂಕ್ ಮಾಡ್ತೀನಿ ಗೈಸ್ ಫ್ಯೂಚರ್ ಬಗ್ಗೆ, ಮತ್ತು ನಮ್ಗೆ ಏನು ಮಾಡಬೇಕು ನೆಕ್ಸ್ಟು ಅದು ಇದು. ಬಟ್ ನಾವೇನೋ ಮಾಡ್ತಾಯಿದ್ದೀವಿ, ಬಟ್ ಅದನ್ನು ಸೀಕ್ರೆಟಾಗಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಓವರ್ ಥಿಂಕ್ ಜಾಸ್ತಿ ಮಾಡ್ತೀನಿ. ಆ್ಯಂಡ್ vlogging ಇನ್ ಪಬ್ಲಿಕ್ ಅಂದರೆ ಅದು ವೀಡಿಯೋ ಮಾಡೋದೆಲ್ಲ ಈಸಿ, ಬಟ್ ರಿಯಲ್ ರಿಯಾಲಿಟಿಯಲ್ಲಿ ನಾನು ಬೇರೆ ಥರ ಥಿಂಕ್ ಮಾಡೋದು. ಬಟ್ ಅದನ್ನೆಲ್ಲ ಹೇಳೋದು ಹೇಳ್ಕೊಳಲ್ಲ. ಬಟ್ ನಿಮಗೆಲ್ಲ ಖುಷಿ ಆಗಲಿ ಮತ್ತು ನಮ್ಮ ವೀಡಿಯೋ ಚೆನ್ನಾಗಿರಲಿ. ನಮಗೆ ಆ್ಯಕ್ಚುಲಿ ವೀಡಿಯೋ ಮಾಡೋಕ್ಕೆ ಪ್ಯಾಷನೇಟ್ ಇದ್ದೀನಿ. ಆ್ಯಂಡ್ ವೀಡಿಯೋ ಚೆನ್ನಾಗಿ ಬರಲಿ ಅಂತ ನಾನು ಕಾನ್ಫಿಡೆಂಟಾಗಿ ಮಾತಾಡ್ತೀನಿ. ಸರ್ ಇವಾಗ ಈ ಲೊಕೇಶನಲ್ಲಿ ಬಂದಿದ್ದೀವಿ. ಆ್ಯಂಡ್ ವಾಟರ್ ಬಾಟ್ಲ್ ಇಲ್ಲಿ ಕವರ್ ಇಟ್ಟಿದ್ದೀನಿ. ಆ್ಯಂಡ್ ವೀಡಿಯೋ ಸ್ಟ್ಯಾಂಡ್ನ ಅಲ್ಲಿ ಫಿಕ್ಸ್ ಮಾಡಿದ್ದೀನಿ ಆ್ಯಂಡ್ ಇಟ್ಟಿದ್ದೀನಿ. ಇವಾಗ ಮತ್ತೆ vlog ನ ಕಂಟಿನ್ಯೂ ಮಾಡಬೇಕು ಗೈಸ್. ಫ್ಲೆಕ್ಸ್ ಮಾಡ್ತೇನೆ ನನಗೆ ಗೊತ್ತಿಲ್ಲ, ವಾಚಲ್ಲಿ ಚಾರ್ಜ್ ಇಲ್ಲ, ಜಸ್ಟ್ ಫೀಲ್ ಮಾಡ್ಕೊಂಡು ಅಂದರೆ exercise ಮಾಡೋಕ್ಕೆ ಬಂದಿದ್ದೀನಿ, ಫೀಲ್ ಆಗಬೇಕಂತ ಸುಮ್ಮನೆ ವಾಚ್ ಹಾಕ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ ಗೈಸ್, ಸುಮ್ಮನೆ ಜಸ್ಟ್ ಏನಕ್ಕೆ ಹಾಕೊಂಡು ಏನಕ್ಕೆ ಹಾಕೊಂಡಿನಿ ಅಂತ ಗೊತ್ತಿಲ್ಲ, ಸುಮ್ಮನೆ ಹಾಕೊಂಬಂದ್ಬಿಟ್ಟೆ ವಾಚ್ನ. ಆ್ಯಂಡ್ ಬಟ್ ನಾನು ಡೈಲಿ ಬರ್ತೀನಿ ಅಂತ ಅನ್ಕೋಬೇಡಿ, ಡೈಲಿ ಬರಲ್ಲ ಈ ಲೊಕೇಶನ್ಗೆ. ಇವತ್ತು ಬರ್ತಾ ಇದ್ದೀನಿ ಆ್ಯಕ್ಚುಲಿ vlog ಮಾಡೋಕ್ಕೆ. ಆ್ಯಂಡ್ ಆ್ಯಂಡ್ ಗೈಸ್, ಈ ಒಂದು ಲೊಕೇಶನಿಂದ ನಾನು vlog ಮಾಡ್ತಾಯಿದ್ದೀನಿ. ಆ್ಯಂಡ್ ವಾಯ್ಸ್ ಮಾತ್ರ ಸಖತ್ತಾಗಿ ಕ್ಲಿಯರ್ ಆಗಿದೆ, because ತುಂಬ ಡೇ ಏನಂತಾರೆ ತುಂಬ ಅನ್ವಾಂಟೆಡ್ ನಾಯ್ಸ್ ಇಲ್ಲ, ಅದಕ್ಕೆ vlog ಮಾತ್ರ ಪ್ರಾಪರಾಗಿ ಬರ್ತಾಯಿದೆ, ತುಂಬ ಕ್ಲಿಯರಾಗಿ ಬರ್ತಾಯಿದೆ. Check it off. And ನನ್ನ ವಾಯ್ಸು ಚೆನ್ನಾಗಿ ಕೇಳಿಸ್ತಿದೆ ಅಂತ ನಾನು ಅನ್ಕೊತೀನಿ. ಗೈಸ್, ಮೇನ್ಲಿ ನಾನು exercise ಮಾಡೋಕ್ಕೆ ಹಾಗೆ ವಾಕಿಂಗಿಗೆ ಅಂತ ಬಂದಿದ್ದೆ. ಆ್ಯಂಡ್ ಜಸ್ಟ್ ನಾನು ಹಿಂಗೆ vlog ಮಾಡ್ಕೊಂಡು ಹೋಗೋದೇ ಅದೇ ವಾಕಿಂಗ್, ಎಕ್ಸ್ಟ್ರಾ ವಾಕಿಂಗ್ ಏನು ಮಾಡೋದು ಬೇಡ, ಆದರೂ ಮಾಡೋಣ. ಆ್ಯಂಡ್ ಇವಾಗ ನಮ್ಮ exercise ಕಂಟಿನ್ಯೂ ಮಾಡೋಣ. ಸೊ ಬನ್ನಿ, ಯಾವ exercise ಮಾಡ್ತೀನಿ ಅಂತ ನೋಡೋಣ. Let's go, ವೀಡಿಯೋದಲ್ಲಿ ಸಿಗ್ತೀನಿ ಗೈಸು. ಜಸ್ಟ್ ನಾವು ಇವಾಗ ಮೊಬೈಲ್ನ ವೀಡಿಯೋ ಸ್ಟ್ಯಾಂಡಲ್ಲಿ ಫಿಕ್ಸ್ ಮಾಡ್ತಾಯಿದ್ದೆ, ಸಡನ್ನಾಗಿ ಮೊಬೈಲ್ ಬಿದ್ದೋಯ್ತು. ಇದು ಎಷ್ಟು ಸಲ ಬೀಳ್ತಾಯಿದೆ guys, twenty twenty five times ಬೀಳ್ತಾ ಇದೆ. ಮೈಕ್ ರಿಸೀವರ್ ಇದೆ, ಅದ್ರ ಗತಿ ಏನಾಗ್ಬೋದು, ತುಂಬ ಟೆನ್ಷನ್ ಇದೆ ಗೈಸ್ ಮೈಂಡಲ್ಲಿ. ಜಸ್ಟ್ vlog ಮಾಡೋದಷ್ಟೇ ನಮಗೆ ಈಸಿ, ಬಟ್ ಪ್ರಾಬ್ಲಮ್ಸ್ ಎಲ್ಲ ಬರುತ್ತೆ, ಬಟ್ ಫೇಸ್ ಮಾಡಿಕೊಂಡು vlog ಮಾಡ್ತಾಯಿದ್ದೀವಿ. ಸೊ ಬನ್ನಿ, ಇವಾಗ ಕರೆಕ್ಟಾಗಿ ಫಿಕ್ಸ್ ಮಾಡಿ exercise ಮಾಡ್ತಾ ಸಿಗ್ತೀನಿ ಗೈಸು. vlog ಕಂಟಿನ್ಯೂ ಮಾಡ್ತಾಯಿದ್ದೆ. ಆ್ಯಂಡ್ ಜೀವ ಫ್ರೆಂಡ್ ಇವಾಗ ಬರ್ತಾ ಇದ್ದಾರೆ. ನಮ್ಮ ಗುಲ್ಬರ್ಗ ಸೈಡ್, ಕರ್ನಾಟಕ ಗುಲ್ಬರ್ಗ ಗೊತ್ತಲ್ಲ, ಗುಲ್ಬರ್ಗ ಕಲಬುರ್ಗಿ ಆ ಕಡೆ ಸೈಡ್ ಅವರು. ಸೊ ಬನ್ನಿ ಮೀಟ್ ಮಾಡ್ಸೋಣ. ಆ್ಯಂಡ್ ನಮ್ಮ exercise vlog ನ ಎಂಡ್ ಮಾಡೋಣ. ಅಂದರೆ ಇನ್ನೂ ಸ್ಟಾರ್ಟ್ ಮಾಡ್ತಾ ಇದ್ದೀನಿ guys right now, and end later ಮಾಡ್ತೀನಿ. ಈ ಒಂದು ಲೊಕೇಶನಲ್ಲಿ ಸಕ್ಕತ್ತಾಗಿದೆ. ಇವಾಗ ಸ್ಟ್ಯಾಂಡ್ನ ಇಲ್ಲೇ ಇಟ್ಟಿದ್ದೀನಿ ಗೈಸ್. ಒಂದು ಸೆಕೆಂಡ್ ಅವ್ನಿಗೆ ನನ್ನ ಜೊತೆ ಬರ್ತಾ ಬರ್ತೀನಂತ ಅಂದ, ಸೊ vlog ಮಾಡೋಣ ಅಂತ. ಸೊ ಗೈಸ್, ಫೈನಲಿ exercise ಮಾಡೋಕ್ಕೆ ಬಂದಿದ್ದೀನಿ. ಆ್ಯಂಡ್ ಈ ಒಂದು ಲೊಕೇಶನಲ್ಲಿ ಫೈನಲಿ ಇವಾಗ exercise ಸ್ಟಾರ್ಟ್ ಮಾಡೋಣ. ತುಂಬ ದಿನ ತುಂಬ ಹೊತ್ತಾಯಿತು ತುಂಬ ಹೊತ್ತಾಯಿತು vlog ಸ್ಟಾರ್ಟ್ ಮಾಡಿ. ಇವಾಗ ಫಟ್ ಅಂತ ಎಂಡ್ ಮಾಡೋಣ ಗೈಸು. ಇವಾಗ ಫಟ್ ಅಂತ vlog ನ ಕಂಟಿನ್ಯೂ ಮಾಡೋಣ. ಸೊ ಬನ್ನಿ, let's go. ಇವಾಗ ಗೈಸು, ನಾನು ಮಾಡ್ತಿರೋ ಫಸ್ಟ್ exercise ಅಂದರೆ ಹೊಟ್ಟೆ ಬೊಜ್ಜು ಕರಗ್ಸೋಕ್ಕೆ, ಅದಕ್ಕೆ ಎಗರಬೇಕು. ಸೊ ಈಗ ಮೈಕ್ ಫಿಕ್ಸ್ ಮಾಡಿ ಎಗರ್ತೀನಿ ಬನ್ನಿ. ಎಗರೋದಲ್ಲ, ಬೇರೆ ಥರ. One two three four five six seven eight nine ten eleven twelve thirteen fourteen fifteen sixteen seventeen eighteen nineteen twenty. ಹೊಟ್ಟೆ ಬೊಜ್ಜು ಕರಗಿಸೋ exercise twenty times ಮಾಡಿದ್ದೀವಿ. ಇನ್ನೂ ಒಂದು ಫಿಫ್ಟಿ ಟೈಮ್ಸ್ ಮಾಡಿ ಸೆವೆಂಟಿ ಇಲ್ಲ ಹಂಡ್ರೆಡ್ ಮಾಡಿ ಎಂಡ್ ಮಾಡೋಣ. ಸೊ ಬನ್ನಿ, ಟ್ವೆಂಟಿ ಆಗಿದೆಯಲ್ಲ, ಇವಾಗ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. One two three four five six seven eight nine ten eleven twelve thirteen fourteen fifteen sixteen seventeen eighteen twenty plus twenty forty ಆಗಿದೆ. ಇನ್ನೂ ಎಷ್ಟು ಮಾಡಬೇಕು? ಸಿಕ್ಸ್ಟಿ ಮಾಡಬೇಕು. ಬನ್ನಿ. ಸೊ ಗೈಸ್, ಇವಾಗ ಸಿಕ್ಸ್ಟಿ ಕಂಪ್ಲೀಟ್ ಆಗಿದೆ, ಇನ್ನು ಫಾರ್ಟಿ ಮಾಡಬೇಕು. ಬನ್ನಿ, let's go. One two three four five six eight nine ten seventy complete ಆಗಿದೆ, ಏಯ್ಟಿ ಕಂಪ್ಲೀಟ್ ಆಗಿದೆ, ಟ್ವೆಂಟಿ ರಿಮೈನಿಂಗ್. ನೈಂಟಿ ಕಂಪ್ಲೀಟ್ ಆಗಿದೆ, ಪ್ರಾಪರ್ ಹಂಡ್ರೆಡ್ ಹೊಟ್ಟೆ ಬಾಜು ಕರಗಿಸೋ exercise ಕಂಪ್ಲೀಟ್ ಆಗಿದೆ. ಸೊ ಇವಾಗ ಬನ್ನಿ ನೆಕ್ಸ್ಟ್ ಎಕ್ಸಸೈಸ್ನ ಮಾಡೋಣ. ಫುಲ್ ದಮಿಡಿದೆ ಗೈಸ್, ಸ್ವಲ್ಪ ರೆಸ್ಟ್ ತೊಗೊಂಡು ನೆಕ್ಸ್ಟ್ ಎಕ್ಸಸೈಸ್ನ ಕಂಟಿನ್ಯೂ ಮಾಡ್ತೀನಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಸೊ ಗೈಸ್ ಬನ್ನಿ ಇವಾಗ ಸ್ವಲ್ಪ ರನ್ನಿಂಗ್ ಮಾಡೋಣ. ಬಟ್ ರನ್ನಿಂಗ್ ಸ್ವಲ್ಪ ರಿಸ್ಕಿ ಇದೆ, ಯಾಕಂದರೆ ಫೋನ್ ಇಲ್ಲಿ ಇಟ್ಟೋಗಿದ್ದೀನಿ. ರನ್ನಿಂಗ್ ಮಾಡೋದು ರಿಸ್ಕಿ ಇಲ್ಲ, ಫೋನ್ ರಿಸ್ಕಿ. ಫೋನ್ ಇಲ್ಲಿ ಇಟ್ಬಿಟ್ಟು ಅಲ್ಲಿ ಓಡಬೇಕು, ಮತ್ತೆ ಬರಬೇಕು. ಬೇಸಿಕಲಿ vlog ಮಾಡೋಕ್ಕೆ ಬಂದಿದ್ದೀರಿ ಹೇಗಾದರೂ, ಆ್ಯಂಡ್ vlog ಮಾಡೋದು ಅದೇ ಒಂದು ರನ್ನಿಂಗ್ exercise ಆಯಿತು, ಅದೇ ವಾಕಿಂಗ್ exercise. ಬಟ್ ಇವಾಗ ಇಲ್ಲಿ ಫೋನ್ ಬಿಟ್ಬಿಟ್ಟು ಮತ್ತು vlog ಮಾಡೋಕ್ಕೆ ಹೋಗೋದು ಅದೊಂದು ಸ್ವಲ್ಪ ಡಿಫ್ರೆಂಟ್ ಅನಿಸಿದೆ. ಬಟ್ ಸ್ಟಾರ್ಟ್ ಬನ್ನಿ ಗೈಸ್, ಇವಾಗ ರನ್ನಿಂಗ್ ಎಕ್ಸಸೈಸ್ನ ಸ್ಟಾರ್ಟ್ ಮಾಡೋಣ. Let's go. One two three. ಸ್ವಲ್ಪ ದಮ್ ಆಗ್ತಾ ಇದೆ, ಅದಕ್ಕೆ ಸ್ಲೋ ವಾಕ್ ಮಾಡ್ತಾಯಿದ್ದೀನಿ. ಫೋರ್ ನಾವು ಫೋರ್ ಟೈಮ್ಸ್ ಮಾಡಿದ್ದೀವಿ. ಇನ್ನು ಟೈಮ್ ಲ್ಯಾಪ್ಸ್ ಇಟ್ಬಿಟ್ಟು ಸ್ಪೀಡಾಗಿ ಮಾಡ್ತೀನಿ, ಬಟ್ ನಾರ್ಮಲ್ ಸ್ಲೋ ಆಗಿ ವಾಕ್ ಮಾಡ್ತೀನಿ because ತುಂಬ ಟಯರ್ಡ್ ಆಗಿದೆ, ತುಂಬ ಸುಸ್ತಾಗಿದೆ. ಫಸ್ಟ್ ಡೇ ಗೈಸ್, ಇದು ಫಸ್ಟ್ ಡೇ exercise ಮಾಡ್ತಾ ಇರೋದು ಸೀರಿಯಸ್ ಆಗಿ. ನೆಕ್ಸ್ಟ್ ಡೇಯಿಂದ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಫಸ್ಟ್ ಡೇನೇ ನಂಗೆ ಸುಸ್ತಾಗ್ಬಿಟ್ಟಿದೆ. ಬಟ್ ಇವಾಗ ಟೈಮ್ ಲ್ಯಾಪ್ಸ್ ಇಟ್ಬಿಟ್ಟು ಫಾಸ್ಟಾಗಿ ರನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ, let's go. So guys, ಇವತ್ತಿನ exercise vlog ಲ್ಲಿ ನಮ್ಮ ಫುಲ್ ಸ್ವೆಟ್, ತಲೆಯಿಂದ ಫುಲ್ ಸ್ವೆಟ್ ಬರ್ತಾಯಿದೆ, ತುಂಬ ಟಯರ್ಡ್ ಆಗಿದೆ ಅನ್ಕೊತೀನಿ. ಬಟ್ ಆದರೂ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ vlog ನ. ಸೊ ಇವಾಗ ಸ್ಟ್ಯಾಂಡಿಂಗ್ ನಿಂತ್ಕೊಂಡೆ ರನ್ ಮಾಡಬೇಕು. ಸೊ ಬನ್ನಿ, let's go. One two three four one hundred times ಮಾಡೋಣ guys. One two three four. Guys, exercise ಮಾಡುವಾಗ vlog ಮಾಡಿದ್ರೆ ಒಂಥರ, ಅಂದರೆ ಮಾತಾಡಿದ್ರೆ ಸ್ವಲ್ಪ ಟಯರ್ಡ್ ಜಾಸ್ತಿ ಆಗ್ತದೆ. ಆ್ಯಂಡ್ ನಾನು exercise ಮಾಡೋದ್ಮೇಲೆ ಫೋಕಸ್ ಆಗ್ತೀನಿ ಆ್ಯಂಡ್ ಮಾತಾಡೋದು ಸ್ವಲ್ಪ ಕಡಿಮೆ ಮಾಡ್ತೀನಿ. exercise ಮುಗಿದ್ಮೇಲೆ ಮತ್ತೆ ಮಾತು ಕಂಟಿನ್ಯೂ ಮಾಡ್ತೀನಿ. One two. So guys, ನಿಂತ್ಕೊಂಡು ಓಡೋದು ಒಂದು ಹಂಡ್ರೆಡ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಗೈಸ್, exercise ಆಗೋ vlog ಮಾಡ್ತಾಯಿದೆ, ಅಷ್ಟರಲ್ಲಿ ನಮ್ಮ ಸ್ಲಿಪ್ಪರ್ ಹುಚ್ಚಾಗ್ಬಿಟ್ಟಿದೆ ನೋಡಿ, ಸ್ಲಿಪ್ಪರ್ ಕಟ್ಟಾಗ್ಬಿಟ್ಟಿದೆ ಗೈಸ್, ಸ್ಯಾಂಡಲ್ ಸ್ಲಿಪ್ಪರ್ ಕಟ್ಟಾಗ್ಬಿಟ್ಟಿದೆ ಇವಾಗ. ಬಟ್ ಹಂಗೆ ಹೋಗ್ತೀನಿ ಗೈಸ್, ಪರವಾಗಿಲ್ಲ. ಒಂದು ಎರಡು ಸ್ಲಿಪ್ಪರ್ ಇಲ್ಲಿ ಕಟ್ಟಾಗಿದೆ, ಇದೊಂದು ಸ್ವಲ್ಪ ಅರ್ಧೋಗಿದೆ ಆ್ಯಂಡ್ ಇದು ಫುಲ್ ಕಂಪ್ಲೀಟ್ಲಿ ಅರ್ಧೋಗ್ಬಿಟ್ಟಿದೆ.
vlog ಲ್ಲಿ ಏನೇನು ತೋರಿಸ್ತಾ ಇದ್ದೀನಿ ಗೈಸ್ ನಾನು. ಶೆಟ್ ಗೈಸ್, ಈ ಒಂದು ಏರಿಯಾದಲ್ಲಿ ನೋಡಿ ಏನೇನಿದೆ ಅಂತ. Crazy, dangerous dangerous area.
ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಒಂದ್ ಶಾಟು, ಮಧ್ಯಾಹ್ನದಿಂದ ಸಾಯಂಕಾಲದವರೆಗೂ ಒಂದ್ ಶಾಟು, ಸಾಯಂಕಾಲದಿಂದ ರಾತ್ರಿವರೆಗೂ ಇನ್ನೊಂದ್ ಶಾಟು.
ಒಂದೇ ಜಾಗದಿಂದ ನೂರು ನೂರು ಕ್ಲಿಪ್ ಮಾಡೋದು ಒಂಥರ ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೆ ಇವಾಗ ಒಂದೊಂದು ಲೋಕ ಹಿಂಗೆ ಸ್ಟ್ರೈಟ್ ಹೋಗಿ ಹಿಂಗೆ ಬರೋಣ. ಆ್ಯಕ್ಚುಲಿ vlog ಮಾಡ್ಕೊಂಡು ಹೋಗೋಣ. ಸೊ ಬನ್ನಿ. ಸೊ ಗೈಸ್, ಬೇಸಿಕಲಿ ಆ ಒಂದು ಲೊಕೇಶನಲ್ಲಿ ಕೂತ್ಕೊಂಡು ಆ ಒಂದು ಲೊಕೇಶನಲ್ಲಿ ನಿಂತ್ಕೊಂಡು vlog ಮಾಡ್ತಾಯಿದ್ದೆ, I mean I mean exercise ಮಾಡ್ತಾಯಿದ್ದೆ. ಸೊ ಇವಾಗ ಸ್ವಲ್ಪ ಅಂದರೆ ಓಡ್ಕೊಂಡು ಹೋಗಿ, ಅಂದರೆ ನಡ್ಕೊಂಡು ಹೋಗಿ vlog ಮಾಡೋಣ ಅಂತ ಇದೆ. ಬೇಸಿಕಲಿ vlog ನಡ್ಕೊಂಡು ಹೋಗಿ ಮಾಡ್ತಾರಲ್ಲ, ಬಟ್ ಹಾಗೆ vlog ನ ಹೋಗಿ ಅಂದರೆ ಒಂದು ಕಿಲೋಮೀಟ್ರ್ ಆಗುತ್ತೆ ಗೈಸ್ ಹಿಂಗೆ ಹೋಗಿ ಬರೋಕ್ಕೆ. So one kilometre just normal slowly walk ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ guys. Let's go. Physically fit and mentally strong ಆಗೋ ಜರ್ನಿಗೆ ನೀವು ಪಾರ್ಟ್ ಆಗಿರಿ. ಆ್ಯಂಡ್ ನಾವು ಫಿಸಿಕಲಿ ಫಿಟ್ ಆಗಿ ಒಂದಿಷ್ಟು vlogs ಮಾಡೋಕ್ಕೆ ಬರ್ತಾಯಿದ್ದೀನಿ. ಸೊ ಇನ್ನೂ ಸಿಕ್ಸ್ಟಿ ಡೇಸ್ ಇದೆ vlog ಮಾಡೋಕ್ಕೆ. ಆ್ಯಂಡ್ ಆ ಒಂದು ಸಿಕ್ಸ್ಟಿ ಡೇಸಲ್ಲಿ ಒಂದಿಷ್ಟು ಎಕ್ಸಸೈಸ್ vlog ಮಾಡ್ತೀನಿ. ಡಿಫ್ರೆಂಟ್ ಎಕ್ಸಸೈಸ್ ವೀಡಿಯೋಸಲ್ಲಿ ಮತ್ತು ಪ್ರಾಕ್ಟಿಕಲ್ ಲೈಫಿಂದ ಕಲ್ತ್ಕೊಂಡು, ಪ್ರಾಕ್ಟಿಕಲ್ ಲೈಫಲ್ಲಿ ಕಣ್ ಕಲ್ತ್ಕೊಂಡು ಇಂಪ್ಲಿಮೆಂಟ್ ಮಾಡಿ ನಾನು ಎಕ್ಸಸೈಸ್ ಮಾಡಿ ನನ್ನ weight almost eighty five plus ಇದೆ, ಅದು ಏಯ್ಟಿ ಸೆವೆನ್ ಪ್ಲಸ್ ಇದೆ. ಅದನ್ನು ಕಡಿಮೆ ಮಾಡಿ ಏಯ್ಟಿ ಏಯ್ಟ್ ಏನೋ ಇರ್ಬೋದು, ಅದನ್ನು ಕಡಿಮೆ ಮಾಡಿ ಎಷ್ಟು ಒಂದು ಸಿಕ್ಸ್ಟಿ ಇಲ್ಲ ಸೆವೆಂಟಿ ಮಾಡಿ ಟ್ರೈ ಮಾಡ್ತೀನಿ. ಆ್ಯಂಡ್ ಸೆವೆಂಟಿ ಮಾಡ್ತೀನಿ ಗೈಸ್. ವೆಯ್ಟ್ ಲಾಸ್ ಮಾಡಬೇಕು, ಫಿಸಿಕಲಿ ಫಿಟ್ಟಾಗಿ ಮೆಂಟಲಿ ಸ್ಟ್ರಾಂಗಾಗಿ ನಮ್ಮ ಲೈಫಲ್ಲಿ ಏನು ಆಗಬೇಕಂತ ಇದ್ದೀವಿ ಅದನ್ನು ಆಗೋಣ ಗೈಸ್. ಇಲ್ಲಿ ಚೆಕ್ ಮಾಡಿ ಆಕಳ ಇದೆ. exercise ಏನು ಮಾಡ್ತಾಯಿಲ್ಲ but guys. So guys normally walk ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಸ್ಲೋಲಿ ಕೂಲಾಗಿ ಹೋಗ್ತಾ ಇದ್ದೀವಿ ಗೈಸ್. ಇವಾಗ ಸ್ವಲ್ಪ ಜಾಸ್ತಿ ಬಿಸಿಲು ಬಂದಿದೆ, ಅದಕ್ಕೆ ಸ್ವಲ್ಪ ಸ್ವೆಟ್ ಜಾಸ್ತಿ ಆಗ್ತಿದೆ. ಆ್ಯಂಡ್ ಓಡ್ತಾ ಇದ್ದೀನಿ, ಎಕ್ಸಸೈಸ್ ಮಾಡ್ತಾ ಇದ್ದೀನಿ. ಹಾಗೆ ಕಾಮನ್ ಸ್ವೆಟ್ ಬಂದೇ ಬರುತ್ತೆ, ಸ್ವೆಟ್ಟಿಂಗ್ ಬರ್ಬೇಕು ಗೈಸ್. ಎಕ್ಸಸೈಸ್ ಆದಾಗ ಎಕ್ಸಸೈಸ್ ಮಾಡ್ತೀವಿ ಅಂದರೆ ಸ್ವೆಟ್ಟಿಂಗ್ ಮಾಡಿದಾಗೆ ಗೊತ್ತಾಗುತ್ತೆ ಸ್ವಲ್ಪ ಒಳಗಿಂದ ಹೋಗ್ತಾ ಇದೆ ಅಂತ, ಬರ್ನ್ ಆಗ್ತಾಯಿದೆ ಅಂತ, ಎಕ್ಸಸೈಸ್ ಕರೆಕ್ಟಾಗಿ ಮಾಡ್ತಾಯಿದೆ ಅಂತ ಗೊತ್ತಾಗುತ್ತೆ. ಫುಲ್ಲು ಸ್ವೆಟ್ ಮಾಡ್ಬೇಕು ಗೈಸ್, ಫುಲ್ಲು ಸ್ವೆಟ್ಟು ಬೆವರು ಬರಬೇಕು ಗೈಸು. ಆಲ್ಮೋಸ್ಟ್ ಈ ಒಂದು ಕೆನಾಲ್ ಇದೆ, ಇಲ್ಲೊಂದು ಕೆನಾಲ್ ಇದೆ. ಸೊ ಈ ಕೆನಾಲಲ್ಲಿ ತುಂಬ ಸಲ ವೀಡಿಯೋ ಶೂಟ್ ಮಾಡಿದ್ದೀನಿ. ಈ ಒಂದು ಕೆನಾಲಿಂದ ತುಂಬ ವೀಡಿಯೋ ಶೂಟ್ ಮಾಡಿದ್ದೀನಿ. ಇವಾಗ ಅದರಲ್ಲಿ ನೀರಿದೆಯಾ ಇಲ್ಲ ಅಂತ ಬನ್ನಿ ನೋಡೋಣ. Let's go. ಇದೆ ಗೈಸ್, ನೀರಿದೆ, ಸ್ವಲ್ಪ ಕೊಳೆ ನೀರಿದೆ, ನೋಡೋಣ ಎಷ್ಟು ನೀರಿದೆ ಅಂತ. ನೋಡಿ ಗೈಸ್, ಪ್ರಾಪರ್ಲಿ ಇಲ್ಲೆಲ್ಲ ನೀರಿದೆ ಕೆನಾಲಲ್ಲಿ. ಸ್ಮೆಲ್ ಬರ್ತಾಯಿದೆ, ಸ್ವಲ್ಪ ಡರ್ಟ್ ಸ್ಮೆಲ್ ಬರ್ತಾಯಿದೆ, ಗಟರ್ ನೀರು ಇರ್ಬೋದು. ಬಟ್ ನೋಡಿ ಕೆನಾಲ್ ಇದೆ ಗೈಸ್, ಇಲ್ಲಿ ತುಂಬಿದೆ ಸ್ವಲ್ಪ, ಅಲ್ಲಿ ಫುಲ್ ಆಗಿದೆ ನೀರು, ಅಲ್ಲಿ ನೀರೆಲ್ಲ ಫಿಲ್ ಆಗಿದೆ. ಡ್ರೈನೇಜ್ ವಾಟರ್ ಇರ್ಬೋದು, ಸ್ವಲ್ಪ ಗಲೀಜು ನೀರು ಥರ ಅನಿಸುತ್ತೆ. ಒಂದೇ ಕಡೆ ನಿಂತಿರುತ್ತೆ, ಆದರೆ ಸ್ವಲ್ಪ ಸ್ವಲ್ಪ ಹರಿತಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಗಲೀಜಿರ್ಬೋದು, ಡರ್ಟ್ ಇರ್ಬೋದು. ನಮಗೆ ಗೊತ್ತಿಲ್ಲ ಗೈಸ್, ನಾವು vlog ಮಾಡ್ತಾಯಿದ್ದೀವಿ.
ಸೊ ಗೈಸ್, ನಮ್ಮ vlog ನ ಕಂಟಿನ್ಯೂ ಮಾಡೋಣ. ಸೊ ಬನ್ನಿ, let's go. ಇವಾಗ exercise ಕಂಟಿನ್ಯೂ ಮಾಡೋಣ. ಎಷ್ಟು ಸಲ ಅಂತ ಇದ್ದೀನಿ ನಾನು. ಬನ್ನಿ ಇವಾಗ ಈ ಒಂದು ಲೊಕೇಶನ್ ಗೈಸು, ಈ ಒಂದು ಲೊಕೇಶನ್ ಸ್ಟ್ರೈಟ್ ಹೋಗಿ ರಿವರ್ಸ್ ಬರಬೇಕು. ಎಷ್ಟು ಮಾತಾಡ್ತಾ ಇದ್ದೀನಿ ಗೈಸ್, vlog ಮಾಡ್ತಾ ತುಂಬ ಮಾತಾಡ್ತಾ ಇದ್ದೀನಿ. ಏನೇನು ಮಾತಾಡ್ತಾ ಇದ್ದೀನಿ ಗೊತ್ತಾಗ್ತಿಲ್ಲ, ಅಷ್ಟು ಮಾತಾಡ್ತಾ ಇದ್ದೀನಿ ವ್ಲಾಗಲ್ಲಿ. ಹೂ ಗೈಸ್, ನಿಮಗೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಭಯ ಇದ್ದರೆ, ಫಿಯರ್ ಇದ್ದರೆ ಈ ಥರ ಖಾಲಿ ಇರೋ ಲೊಕೇಶನಲ್ಲಿ ಕೂತ್ಕೊಂಡು, ಖಾಲಿ ಇರೋ ಲೊಕೇಶನಲ್ಲಿ ಬಂದ್ಬಿಟ್ಟು vlog ನ ಸ್ಟಾರ್ಟ್ ಮಾಡ್ಬೋದು. ನಾವು ಇವಾಗ ಡೇ ತರ್ಟಿ ನೈನ್ vlog ಮಾಡ್ತಾಯಿದ್ವಿ. ಈ ಲೊಕೇಶನ್ ಫುಲ್ ಖಾಲಿ ಇದೆ ಗೈಸ್. ಗೈಸು ಅಲ್ಲಿಂದ vlog ಸ್ಟಾರ್ಟ್ ಮಾಡಿಬಿಟ್ಟು ಇಲ್ಲಿಗೆ ಬಂದು ಈ ಕಡೆಯಿಂದ ಟರ್ನ್ ಆಗಿ ಆ್ಯಂಡ್ ಮತ್ತೆ I am going to back I am going back guys. Almost ಅಲ್ಲಿಂದ ಹೀಗೆ ಹೋಗಿ ಹೀಗೆ ಬರೋದು ಆಲ್ಮೋಸ್ಟ್ ಒನ್ ಕಿಲೋಮೀಟ್ರ್ ತನಕ ಇದೆ. ಒನ್ ಕಿಲೋಮೀಟ್ರ್ ವಾಕ್ ಮಾಡಿದ್ದೀನಿ ಅನ್ಕೊತೀನಿ. ವಾಚಲ್ಲಿ ಡಿಸ್ಪ್ಲೇ ಆಗಲ್ಲ ಗೈಸ್, because watch ಕೆಟ್ಟೋಗಿದೆಯಲ್ಲ, ಸ್ಮಾರ್ಟ್ ವಾಚ್ ಕೆಟ್ಟೋಗಿದೆ. ಸುಮ್ಮನೆ ಏನಕ್ಕೆ ಹಾಕ್ಕೊಂಡಿದ್ದೀನಿ ಏನೋ ಗೊತ್ತಿಲ್ಲ. ಬಟ್ ಇವಾಗ ಒನ್ ಕಿಲೋಮೀಟ್ರ್ ಕಂಪ್ಲೀಟ್ ಆಗಿ ಬಂದಿದೆ. ಸೊ ಬನ್ನಿ ಹೋಗೋಣ, let's go guys. Exercise complete ಆಗಕ್ಕೆ ಬಂದಿದೆ. ಆ್ಯಂಡ್ ನಾವು ಆ ಲೊಕೇಶನ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ ಆ ಲೊಕೇಶನ್ಗೆ ಮುಟ್ಟಿ, ಅಂದರೆ ಗಿಂಬಲ್ ಅಂದರೆ ಟ್ರೈಪೋಡ್ ಇದೆ ನಮ್ಮದು, ಟ್ರೈಪೋಡ್ ತೊಗೊಂಡು ಪ್ಯಾಕ್ ಮಾಡಿ ವಾಟ್ ಸ್ವಲ್ಪ ನೀರು ಕುಡಿದು ರೆಸ್ಟ್ ಮಾಡಿ exercise ಕಂಪ್ಲೀಟ್ ಮಾಡಿ vlog ನ ಎಂಡ್ ಮಾಡೋಣ. ಸೊ ಬನ್ನಿ ಹೋಗೋಣ ಗೈಸು. ಬೇಸಿಕಲಿ ನಾನು vlog ನ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡಿದೆ, ಒಂದು ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ಇವಾಗ ಫುಲ್ಲು ಲೆವೆನ್ ಟ್ವೆಂಟಿ ಫೋರ್ ಆಗಿದೆ, eleven twenty four A M ಆಗಿದೆ. ಆ್ಯಂಡ್ ಈ ಆಫ್ಟರ್ನೂನ್ ಆಗಿ ಬಂದಿದೆ. ಸೊ ಎಂಡ್ ಮಾಡಬೇಕು vlog ನ. ನಾವು ಹೋಗೋ ಲೊಕೇಶನ್ ಅಲ್ಲಿದೆ, ಇನ್ನು ಅಲ್ಲಿಗೆ ಮುಟ್ಟಿದ ಮೇಲೆ vlog ನ ಎಂಡ್ ಮಾಡ್ತೀನಿ ಗೈಸ್. ಗೈಸು ಅರ್ಧ ದಾರಿ ಕಂಪ್ಲೀಟ್ ಮಾಡ್ತಾ ಇದೀವಿ. ಅಂದರೆ ಲೊಕೇಶನ್ ಇಲ್ಲೊಂದು ಇದೆ, ಚಿಕ್ಕದು ಪಾಯಿಂಟ್ ಥರ ಇದೆ ಗೈಸು. ಬೇಸಿಕಲಿ ನಾನು vlog ನ ಇಲ್ಲಿಂದ ಸ್ಟಾರ್ಟ್ ಮಾಡಿದೆ. ಅಂದರೆ ಅದು ವಾಕಿಂಗ್ ಸ್ಲೋವಾಗಿ ವಾಕ್ ಮಾಡಿಕೊಂಡು ಹಾಗೆಲ್ಲ ಹೋಗಿ ಬಂದ್ವಿ. ಆ್ಯಂಡ್ ಇವಾಗ ವಾಕಿಂಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಆ್ಯಂಡ್ vlog ನ ಜಲ್ದಿ ಎಂಡ್ ಮಾಡ್ತೀನಿ ಗೈಸ್. ಸೊ ಗೈಸ್, ಇವತ್ತಿನ exercise vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಫುಲ್ exercise ಏನು ಏನೆಲ್ಲ exercise ನಾನು ಇವತ್ತು ಮಾಡಿದೆ ಅಂತ ನೀವು ವೀಡಿಯೋದಲ್ಲಿ ನೋಡಿರ್ಬೋದು. ಆ್ಯಂಡ್ ನಾನು ಡೈಲಿ exercise ಮಾಡೋಕ್ಕೆ ಟ್ರೈ ಮಾಡ್ತೀನಿ. exercise ಮಾಡಿ ಹೊಟ್ಟೆ ಬೊಜ್ಜು ಕರಗಿಸ್ಬೇಕು, ಹಾಗೆ ನಾವು ಫಿಸಿಕಲಿ ಫಿಟ್ ಆಗಬೇಕಂತ ನಾನು ಟ್ರೈ ಮಾಡ್ತೀನಿ. ವೆಯ್ಟ್ ಲಾಸ್ ಮಾಡಬೇಕು, ಸ್ಟಮಕ್ ಹಿಡಿದು over all body weight loss ಮಾಡೋಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೀನಿ. Because mentally fit, mentally strong ಆಗೋದು ಫಿಸಿಕಲಿ ಫಿಟ್ ಇದ್ದಾಗೆ. ಆ್ಯಂಡ್ ಅದು ನನ್ನ ಒಪಿನಿಯನ್, ಬಟ್ ನಾನು ಬೇರೆಯವ್ರ ಒಪಿನಿಯನ್ ಡಿಫ್ರೆಂಟ್ ಇರುತ್ತೆ. ಈ ಒಂದು ಲೊಕೇಶನಿಂದ ಏನು ಹೊರಗೆ ಹೋಗುವ ಸಮಯ ಈ. ಸೊ ಫೈನಲಿ exercise ಕಂಪ್ಲೀಟ್ ಆಗಿದೆ, ಎಲ್ಲ ಕಂಪ್ಲೀಟ್ ಆಗಿದೆ. ಆ್ಯಂಡ್ ಇಲ್ಲಿ ನಮ್ಗೆ ಏನೇನು ಲಗೇಜ್ ಇತ್ತು, ಲಗೇಜ್ ಅಂತೀರಾ, ನಮ್ದು ಏನೇನು ವಸ್ತುಗಳಿತ್ತು ಅದನ್ನ ತೊಗೊಂಡಿದ್ದೀನಿ, ವಾಟರ್ ಬಾಟಲ್, ಕವರ್ ಎಲ್ಲ. ಸೊ ಇವಾಗ ಹೋಗ್ತಾ ಇದ್ದೀವಿ ಗೈಸ್ ಮನೆಗೆ, let's go.